ಇನ್ನು ಬೆಂಗಳೂರಿನ ಸಾಯಿ ಲೇಔಟ್ನ ಪರಿಸ್ಥಿತಿ ಅಂತೂ ಕೇಳೋದೇ ಬೇಡ. SDRFನಿಂದ ರಕ್ಷಣಾ ಕಾರ್ಯಾಚರಣೆ ನಡೀತಾ ಇದೆ. ನೆಲಮಹಡಿಯಲ್ಲಿ ಸಿಕ್ಕಾಕೊಂಡಿದ್ದಂತ ಜನರ ರಕ್ಷಣೆ ಮಾಡ್ತಾ ಇದ್ದಾರೆ. ಈಗ ಮುನ್ನೆಚ್ಚರಿಕಾ ಕ್ರಮವಾಗಿ ಜನರನ್ನ ಬೇರೆ ಕಡೆ ಶಿಫ್ಟ್ ಮಾಡಲಾಗಿದೆ. ಜನರಿಗೆ ಊಟ ತಿಂಡಿ ವ್ಯವಸ್ಥೆ ಮಾಡಿದ್ದಾರೆ. ರಕ್ಷಣಾಧಿಕಾರಿ ಆಂಥೋನಿ SL ಈ ಬಗ್ಗೆ ಹೇಳಿಕೆ ಕೊಟ್ಟಿದ್ದಾರೆ. ಕಾರ್ಯಾಚರಣೆ ನಡೀತಾ ಇದೆ ಸಾಯಿ ಲೇಔಟ್ನಲ್ಲಿ. ಎಷ್ಟೊಂದು ಮನೆಗಳಿದೆ, ಎಷ್ಟು ಜನ ಅಲ್ಲಿ ವಾಸ ಆಗಿದ್ದಾರೆ. ಆದ್ರೆ ಪ್ರತಿ ಬಾರಿ ಮಳೆ ಬಂದಾಗ್ಲೂ ಇದೇ ಸಮಸ್ಯೆ ಆಗತ್ತೆ ಸಾಯಿ ಲೇಔಟ್ನ ಜನಕ್ಕೆ. ಊಟ ತಿಂಡಿ ವ್ಯವಸ್ಥೆಯನ್ನ ಅಲ್ಲಿ ಸಿಬ್ಬಂದಿ ಮಾಡ್ತಿದ್ದಾರೆ, ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ.
ಸ್ಥಳೀಯರು ಕೂಡ ಆಕ್ರೋಶವನ್ನು ವ್ಯಕ್ತಪಡಿಸಿ
ಬೇರೆ ಕಡೆ ಅವರನ್ನ ಶಿಫ್ಟ್ ಮಾಡ್ತಾ ಇದ್ದಾರೆ ಮುಂಜಾಗ್ರತಾ ಕ್ರಮವಾಗಿ. ಯಾಕಂದ್ರೆ ಮತ್ತೆ ಇನ್ನೊಂದು ಸುತ್ತಿನ ಮಳೆ ಏನಾದ್ರೂ ಬೆಂಗಳೂರಿನಲ್ಲಿ ಸುರಿದ್ರೆ ಸಾಯಿ ಲೇಔಟ್ನ ಪರಿಸ್ಥಿತಿ ಹೇಳೋದಲ್ಲ, ಹಾಗಾಗತ್ತೆ. ಹಾಗಾಗಿ ಜನ ಬೇರೆ ಕಡೆಗೆ ಹೋಗ್ತಾ ಇದ್ದಾರೆ.
ಬೆಳಗ್ಗೆಯಿಂದಲೂ ಕೂಡ ಸರ್ ಎಲ್ಲಿ
ಸರ್, ಬೇಡ ಬೇಡ, ಏನಿಲ್ಲ.
ಸಮಸ್ಯೆ ಆಗಿದೆ ಅಂತ ಮಗುನ ಎತ್ಕೊಂಡು ಬರ್ತಾ ಇದ್ರಿ, ಏನು ಸಮಸ್ಯೆ?
ಏನು ಅದೇ ನೀರು ಹೊರಗಡೆ ಬಂತು ಮನೆಯಲ್ಲಿ.
ಓಕೆ, ಎಷ್ಟು ತಿಂಗಳ ಮಗು?
ಇದು 3-6 ತಿಂಗಳು.
ಕೆಳಗಡೆ ಇದ್ರ ಮನೆಗೆ? ಯಾವ ಫ್ಲೋರ್ ಅಲ್ಲಿ ಇದ್ರಿ ನೀವು?
ಹಾಂ, ಗ್ರೌಂಡ್ Floor, ground floor.
Okay, ಎಷ್ಟು ಟೈಮಿಂದ ಈ ರೀತಿ ಸಮಸ್ಯೆ ಆಗ್ತಾ ಇದೆ ನಿಮಗೆ ಅಂತ?
ಮೇಡಮ್, 3 ವರ್ಷದಿಂದ ಇದೇ ಆಗ್ತಾ ಇದೆ, ಯಾರೂ ಸಾಲ್ವ್ ಮಾಡ್ತಾ ಇಲ್ಲ.
ಹಾ, ಓಕೆ, ಯಾರು ಕೂಡ ಇದಕ್ಕೆ ಸ್ಪಂದಿಸ್ತಾ ಇಲ್ಲ, ಯಾರು ಕೂಡ.
ಬಿಡ. ಹಾಂ, ಇಲ್ಲ ಮೇಡಮ್, ಯಾರೂ ಸಾಲ್ವ್ ಮಾಡ್ತಾ ಈ ಥರ
ಅಧಿಕಾರಿಗಳು ಬಂದು ಏನ್ ಹೇಳ್ತಾರೆ?
ಏನಿಲ್ಲ, ಮಾಡ್ತೀವಿ, ಏನೂ ಆಗ್ತಾ ಇಲ್ಲ ಅದು.
ಓಕೆ
ಹ್ಞೂ.
ಓಕೆ.
ಇದು Asianet news network ಪ್ರಸ್ತುತಿ.